MK News 9 NTV ಕನ್ನಡಗೆ ಸ್ವಾಗತ. ನಾನು ಮಹೇಶ್ ಪಾಟೀಲ್. ಇಂದು ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಬಸಾಪುರ ಗ್ರಾಮದಲ್ಲಿ ಕುಮಾರಿ ಅನುರಾಧ ಕಾಳಪ್ಪ ಬಡಿಗೇರ್ ಅವರಿಗೆ ಶ್ರೀ ವಿನೋದ್ ಜಗಜಂಪಿ ಮತ್ತು ಶ್ರೀ ಮಾರುತಿ ಬುಕನಟ್ಟಿ ಇವರ ನೇತೃತ್ವದಲ್ಲಿ ಗೌರವ ಸನ್ಮಾನ ಮತ್ತು ಅಭಿನಂದನಾ ಕಾರ್ಯಕ್ರಮ ನಡೆಸಿದರು. ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಹೆಣ್ಣು ಮಕ್ಕಳ ಶಾಲೆ ಬಸಾಪುರ್ 2023-24ನೇ ಸಾಲಿನ ನಮ್ಮ ಶಾಲೆಯ ವಿದ್ಯಾರ್ಥಿನಿ ಕು. ಅನುರಾಧ ಕಾಳಪ್ಪ ಬಡಿಗೇರ್ ತನ್ನ ಸ್ವರಚಿತ ಕವನ *ನನ್ನಂತರಾಳ ಕೃತಿಯನ್ನು ದಿನಾಂಕ 23-02-2025ರಂದು ಹುಕ್ಕೇರಿ ತಾಲೂಕಾ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಬಿಡುಗಡೆ ಮಾಡಲಾಗಿತ್ತು. ಇಂದು ಕನ್ನಡ ಸಾಹಿತ್ಯ ಪರಿಷತ್ ಹುಕ್ಕೇರಿ ಮತ್ತು ಮಕ್ಕಳ ಸಾಹಿತ್ಯ ಪರಿಷತ್ ಹುಕ್ಕೇರಿ ಹಾಗೂ ಕನ್ನಡ ಪರ ಸಂಘಟನೆ ವತಿಯಿಂದ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಹೆಣ್ಣು ಮಕ್ಕಳ ಶಾಲೆ ಬಸಾಪುರದಲ್ಲಿ 27-2-2025ರಂದು ವಿದ್ಯಾರ್ಥಿನಿಗೆ ಸತ್ಕಾರ ಸಮಾರಂಭವನ್ನು ಬಹಳ ಅದ್ಧೂರಿಯಾಗಿ ನೆರವೇರಿಸಿಕೊಟ್ಟರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಇಲಾಖೆ ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು ಸತೀಶ್ ಜಾರಕಿಹೊಳಿ ಹಾಗೂ ಅವರ ಶೈಕ್ಷಣಿಕ ಆಪ್ತ ಸಹಾಯಕರು ಜಂಗ್ಲಿ ಸಾಹೇಬ್ ಹಾಗೂ ಬಸಾಪುರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಶ್ರೀ ಪ್ರಕಾಶ್ ಅವಲಕ್ಕಿ ಸರ್ ನಮ್ಮ ಊರಿನ ನಮ್ಮ ಶಾಲೆಯ ವಿದ್ಯಾರ್ಥಿನಿಯನ್ನು ಸತ್ಕಾರ ಮಾಡಿ ಆ ವಿದ್ಯಾರ್ಥಿಗೆ ಒಂದು ವೇದಿಕೆಯನ್ನು ಕಲ್ಪಿಸಿದ ಎಲ್ಲ ಸಂಘಟನೆಯವರಿಗೂ ನಮ್ಮ ಶಾಲೆಯ ಎಲ್ಲ ಪ್ರಧಾನ ಗುರುಗಳು ಹಾಗೂ ಎಲ್ಲ ಸಹ ಶಿಕ್ಷಕರು ಹಾಗೂ ಮುದ್ದು ವಿದ್ಯಾರ್ಥಿಗಳಿಂದ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿದರು. ವರದಿ ನೀಲೇಶ್ ಜಗಜಂಪಿ, MK News 9 NTV Kannada.
ಏನಾರೇ ಹಣಕಾಸಿಂದ ಏನಾರೇ ಬೇಕಾದ್ರ ನೀ ಶಿಕ್ಷಣ ಪರವಾಗಿ ನಾ ಎಲ್ಲಾ ಇದು ಮಾಡ್ತೇನೆ ಅಂತ ಹೇಳಿದ್ರು. ಅವ್ರು ಇದ್ದಾರ ಮತ್ತ ನಿನಗ ಇವತ್ತರ ಒಂದ್ ದಿವಸ ಕರಿತೇವಿ, ಸನ್ಮಾನದು ಮಾಡ್ತೇವಿ, ಬಾ ಅಪ್ಪಿ ಅಂತ ಅಂದ್ರಿ. ಅದಕ್ಕೆ ನಾವು ಹ್ಞೂ ಅಂದ್ವಿ. ಅವ್ರು ಇದ್ದಾರೆ ಎಲ್ಲಾರ್ಗೂ ತಮ್ಮ ಆತ್ಮೀಯರಿಗೆ ಎಲ್ಲಾರ್ಗೂ ನನ್ನನ್ನು ಪರಿಚಯಿಸಿದ್ರಿ. ಅಂಥವ್ರ ಅಪರೂಪದ ವಜ್ರವಿದ್ದಂತೆ ರೀ. ಅವ್ರು ಯಾರು ನಿನ್ನಂಥವ್ರ ಯಾರಿದ್ರು ಅವ್ರಿಗೆ ನಾ ಸಹಾಯ ಮಾಡ್ತೇನೋ, ಅಂಥವ್ರು ಯಾರಿದ್ರು ನನಗೆ ಹೇಳಿ ನೀನ ಅಂತ ಹೇಳಿದ್ರಿ. ಅವರಿಗೂ ನನ್ನ ಹೃದಯ ತುಂಬಿದ ಧನ್ಯವಾದಗಳು.
ತಾಲೂಕಿನ ಎಲ್ಲ ಸಾಹಿತಿಗಳ ಪರವಾಗಿ ಸಾಹಿತ್ಯ ಬಳಗದ ವತಿಯಿಂದ ಗೌರವ ಸನ್ಮಾನ, ಅದರೊಟ್ಟಿಗೆ ನನ್ನಂತರಾಳ ಎಂಬ ಕವನ ಸಂಕಲನವನ್ನು ಹೊರತಂದಿದ್ದಕ್ಕಾಗಿ ಅಭಿನಂದನಾ ಕಾರ್ಯಕ್ರಮ ನಡೀತಾ ಇದೆ. ಇದೀಗ ಬುಕನಟ್ಟಿ ಬ್ರದರ್ಸ್ ಅವರಿಂದ ಗೌರವ ಸನ್ಮಾನ. ಗ್ರಾಮ ಆಡಳಿತಾಧಿಕಾರಿಯಾಗಿರ್ತಕ್ಕಂಥ ವಿಠಲ್ ಬುಕನಟ್ಟಿ ಹಾಗೂ ಸಾಹಿತಿಗಳಾಗಿರ್ತಕ್ಕಂಥ ಮಾರುತಿ ಬುಕನಟ್ಟಿ ಅವರು ಈ ಬಾಲ ಪ್ರತಿಭೆಗೆ ಸನ್ಮಾನವನ್ನು ಮಾಡ್ತಾ ಇದ್ದಾರೆ.